ಚಲಿಸುವಾಗಲೇ ಚಾರ್ಜಿಂಗ್ ಸೌಲಭ್ಯವನ್ನು ಒದಗಿಸೋ ರಸ್ತೆಗಳು, ಲೋಹದ ತಂತಿಗಳ ಮೂಲಕ ವಾಹನಗಳಿಗೆ ವಿದ್ಯುತ್ ಶಕ್ತಿ, ಬಸ್ಗಳಿಗೆ ಚಾರ್ಜಿಂಗ್ ಸೌಲಭ್ಯನ ಒದಗಿಸಿದೆ. ಚೀನಾ ಸರ್ಕಾರ ಖರೀದಿಗೆ ಸಬ್ಸಿಡಿಗಳನ್ನು ನೀಡುತ್ತೆ. ನಮಸ್ಕಾರ, Eedina ಟಿವಿಗೆ ಸ್ವಾಗತ. ನಾನು GM ಪವಿತ್ರ. ದಿನದಿಂದ ದಿನಕ್ಕೆ ರಸ್ತೆಗಳಲ್ಲಿ ವಿದ್ಯುತ್ ಚಾಲಿತ ವಾಹನಗಳ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗ್ತಾ ಇದೆ. ಇಂಧನ ಬೆಲೆ ಏರಿಕೆ, ಪರಿಸರ ಮಾಲಿನ್ಯ ಕಡಿಮೆ ಮಾಡೋ ಗುರಿ ಮತ್ತು ತಂತ್ರಜ್ಞಾನದ ಪ್ರಗತಿಯಿಂದಾಗಿ ಈ ವಾಹನಗಳು ಜನಪ್ರಿಯ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಈ ರೋಡ್ಗಳು ವಿದ್ಯುತ್ ಚಾಲಿತ ವಾಹನಗಳಿಗೆ ಚಾರ್ಜಿಂಗ್ ಸೌಲಭ್ಯನ ಒದಗಿಸೋ ಒಂದು ನವೀನ ಪರಿಹಾರವಾಗಿ ಹೊರಹೊಮ್ಮಿದೆ. ಈ ರೋಡ್ ಅಂದರೆ ವಿದ್ಯುತ್ ಚಾಲಿತ ವಾಹನಗಳಿಗೆ ಚಲಿಸುವಾಗಲೇ ಚಾರ್ಜಿಂಗ್ ಸೌಲಭ್ಯಗಳನ್ನು ಒದಗಿಸೋ ರಸ್ತೆಗಳು. ಸೊ ಈ ರಸ್ತೆಗಳು ವಿಶೇಷ ತಂತ್ರಜ್ಞಾನವನ್ನು ಬಳಸಿಕೊಂಡು ವಾಹನಗಳ ಬ್ಯಾಟರಿಗಳನ್ನು ಚಾರ್ಜ್ ಮಾಡುತ್ತೆ. ಇದರಿಂದ ದೀರ್ಘ ದೂರದ ಪ್ರಯಾಣದಲ್ಲಿ ಚಾರ್ಜಿಂಗ್ ಸ್ಟೇಷನ್ಗಳಿಗೆ ತೆರಳುವ ಅಗತ್ಯ ಕಡಿಮೆ ಆಗುತ್ತೆ. ಸೊ ಈ ರೋಡ್ಗಳು ವಿದ್ಯುತ್ ಚಾಲಿತ ವಾಹನಗಳ ವ್ಯಾಪ್ತಿಯನ್ನು ವಿಸ್ತರಿಸೋಕೆ ಮತ್ತು ಚಾರ್ಜ್ ಮಾಡಬೇಕು ಅನ್ನೋ ಟೆನ್ಷನನ್ನು ಕಡಿಮೆ ಮಾಡೋಕೆ ಸಹಾಯ ಮಾಡುತ್ತೆ. ಈ ತಂತ್ರಜ್ಞಾನ ವಾಹನಗಳು ರನ್ನಿಂಗಲ್ಲಿ ಇರುವಾಗಲೇ ವಿದ್ಯುತ್ ಶಕ್ತಿಯನ್ನು ವರ್ಗಾಯಿಸೋ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಇನ್ನು ಮೊದಲ ಈ ರೋಡ್ ಜಗತ್ತಿಗೆ ಪರಿಚಯ ಆಗಿದ್ದು 2016ರಲ್ಲಿ. ಸೀಮನ್ಸ್ ಅನ್ನೋ ಜರ್ಮನ್ ಕಂಪನಿಯ 2009, 2014ರ ತನಕ ಈ ತಂತ್ರಜ್ಞಾನವನ್ನು ಅಧ್ಯಯನ ಮಾಡಿ 2016ರಲ್ಲಿ ಕಾರ್ಯರೂಪಕ್ಕೆ ತರುತ್ತೆ. ಅದರ ನಂತರ ಬೇರೆ ಬೇರೆ ವಿಧದ ಈ ರೋಡ್ ಮಾದರಿಗಳ ಪರಿಶೀಲನೆ ನಡೀತಾ ಇದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸೊ ನಾಲ್ಕು ಪ್ರಮುಖ ವಿಧಗಳ ಬಗ್ಗೆ ನೋಡೋದಾದ್ರೆ, ಮೊದಲನೇದು ಕಂಡಕ್ಟಿವ್ ಚಾರ್ಜಿಂಗ್. ಈ ವಿಧಾನದಲ್ಲಿ ರಸ್ತೆಯ ಮೇಲಿನ ಲೋಹದ ತಂತಿಗಳ ಮೂಲಕ ವಾಹನಗಳಿಗೆ ವಿದ್ಯುತ್ ಶಕ್ತಿಯನ್ನು ವರ್ಗಾಯಿಸಲಾಗುತ್ತೆ. ಸೊ ವಾಹನದ ಚಕ್ರಗಳಿಗೆ ಸಂಪರ್ಕ ಇರುವಂಥ ಲೋಹದ ತಂತಿಗಳಿಂದ ವಿದ್ಯುತ್ ಶಕ್ತಿಯನ್ನು ಒದಗಿಸಲಾಗುತ್ತೆ. ಉದಾಹರಣೆಗೆ ಕೆನಡಾದ ಬೊಂಬಾರ್ಡಿಯರ್ ಕಂಪನಿಯು ಫ್ರಾನ್ಸ್ನಲ್ಲಿ ಈ ರೀತಿಯ ತಂತ್ರಜ್ಞಾನವನ್ನು ರೈಲುಗಳಿಗಾಗಿ ಯಶಸ್ವಿಯಾಗಿ ಅಳವಡಿಸಿದೆ. ಇದು ವಿದ್ಯುತ್ ಶಕ್ತಿಯನ್ನು ಬಳಸಿಕೊಂಡು 1,500ರಿಂದ 25,000 ವೋಲ್ಟ್ ಸಾಮರ್ಥ್ಯದಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತೆ. ಇನ್ನು ನೆಕ್ಸ್ಟ್ ಒನ್ ಇಂಡಕ್ಟಿವ್ ಚಾರ್ಜಿಂಗ್. ಈ ತಂತ್ರಜ್ಞಾನ ವಿದ್ಯುತ್ ಕಾಂತೀಯ ಕ್ಷೇತ್ರವನ್ನು ಬಳಸಿಕೊಂಡು ರಸ್ತೆಯಡಿಯಲ್ಲಿ ಅಳವಡಿಸಲಾದಂಥ ಕಾಯಿಲ್ಗಳಿಂದ ವಾಹನದ ಬ್ಯಾಟರಿಗೆ ಶಕ್ತಿಯನ್ನು ವರ್ಗಾಯಿಸುತ್ತೆ. ಇದಕ್ಕೆ ಯಾವುದೇ ಭೌತಿಕ ಸಂಪರ್ಕದ ಅಗತ್ಯ ಇರುವುದಿಲ್ಲ. ಫಾರ್ ಎಕ್ಸಾಂಪಲ್, ಸ್ವೀಡನ್ನ ಕೆಲವು ಪ್ರಾಯೋಗಿಕ ಯೋಜನೆಗಳು ಈ ತಂತ್ರಜ್ಞಾನವನ್ನು ಬಳಸಿಕೊಂಡು ಬಸ್ಗಳಿಗೆ ಚಾರ್ಜಿಂಗ್ ಸೌಲಭ್ಯನ ಒದಗಿಸಿದೆ. ಇನ್ನು next one catenary system. So ಈ ವಿಧಾನದಲ್ಲಿ ರಸ್ತೆಯ ಮೇಲೆ ಓವರ್ ಹೆಡ್ ತಂತಿಗಳನ್ನು ಅಳವಡಿಸಿರ್ಲಾಗತ್ತೆ. ಇದರಿಂದ ವಾಹನಗಳು ಟ್ರಾಲಿ ಬಸ್ನಂತೆ ಶಕ್ತಿಯನ್ನು ಪಡೆಯುತ್ತೆ. ಇದನ್ನು ಮುಖ್ಯವಾಗಿ ಭಾರಿ ವಾಹನಗಳಾದ ಬಸ್ ಮತ್ತು ಟ್ರಕ್ಗಳಿಗೆ ಬಳಸಲಾಗತ್ತೆ. ಉದಾಹರಣೆಗೆ ಚೀನಾದ ಕೆಲವು ನಗರಗಳಲ್ಲಿ ಈ ತಂತ್ರಜ್ಞಾನವನ್ನು ಟ್ರಾಲಿ ಬಸ್ಗಳಿಗೆ ಬಳಸಲಾಗಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು next one, overhead power lines. ಇದು ಎಲೆಕ್ಟ್ರಿಕ್ ರೈಲ್ವೆಯ ಪದ್ಧತಿ ಹಾಗೇನೆ ಕೆಲಸ ಮಾಡುತ್ತೆ. ರಸ್ತೆಯುದ್ದಕ್ಕೂ ವಿದ್ಯುತ್ ಕಂಬಗಳನ್ನು ನಿರ್ಮಿಸಿ ಅಲ್ಲಿನ ತಂತಿಗಳ ಮೂಲಕ ವಿದ್ಯುತ್ ಹರಿದು ಆ ಶಕ್ತಿ ವರ್ಗಾವಣೆ ಮೂಲಕ ವಾಹನಗಳು ಚಲಿಸುತ್ತೆ. ಸೊ ಚೀನಾ ವಿದ್ಯುತ್ ಚಾಲಿತ ವಾಹನಗಳ ಉತ್ಪಾದನೆಯಲ್ಲಿ ವಿಶ್ವದಲ್ಲೇ ಮುಂಚೂಣಿಯಲ್ಲಿದೆ. 2023ರಲ್ಲಿ ಸುಮಾರು 58% ಜಾಗತಿಕ ಉತ್ಪಾದನೆಯನ್ನು ಇದು ಒಳಗೊಂಡಿದೆ. ಸೊ ಈ ಯಶಸ್ಸಿನ ಹಿಂದೆ ಚೀನಾ ಸರ್ಕಾರದ ರಿಯಾಯಿತಿ ಪದ್ಧತಿಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಚೀನಾದ ಸರ್ಕಾರ ವಿದ್ಯುತ್ ವಾಹನಗಳ ಬಳಕೆಯನ್ನು ಉತ್ತೇಜಿಸೋಕೆ ಹಲವಾರು ರಿಯಾಯಿತಿಗಳನ್ನು ಮತ್ತು ಪ್ರೋತ್ಸಾಹಕಗಳನ್ನು ಒದಗಿಸಿದೆ. ಚೀನಾದ ಸರ್ಕಾರ ವಿದ್ಯುತ್ ಕಾರ್ಗಳ ಖರೀದಿಗೆ ಗಣನೀಯ ಸಬ್ಸಿಡಿಯನ್ನು ನೀಡುತ್ತೆ. 2020ರ ವೇಳೆಗೆ ಈ ರಿಯಾಯಿತಿಗಳು ಗ್ರಾಹಕರಿಗೆ ಕೈಗೆಟುಕೋ ಬೆಲೆಯಲ್ಲಿ ಇವಿಗಳನ್ನು ಖರೀದಿಸೋಕೆ ಸಹಾಯ ಮಾಡಿದೆ. ಉದಾಹರಣೆಗೆ ಬ್ಯಾಟರಿ ಎಲೆಕ್ಟ್ರಿಕ್ ವಾಹನಗಳು ಮತ್ತು ಪ್ಲಗ್ ಇನ್ ಹೈಬ್ರಿಡ್ ವಾಹನಗಳಿಗೆ ಖರೀದಿ ಮಾಡೋದಕ್ಕೆ ಸಬ್ಸಿಡಿಗಳನ್ನು ನೀಡಲಾಗಿದೆ. ಅಷ್ಟೇ ಅಲ್ಲ, ವಿದ್ಯುತ್ ವಾಹನಗಳ ಖರೀದಿಗೆ ತೆರಿಗೆಯಿಂದ ವಿನಾಯಿತಿಯನ್ನು ಸಹ ನೀಡಲಾಗಿದೆ. ಇದರಿಂದ ಗ್ರಾಹಕರಿಗೆ ಒಟ್ಟಾರೆ ವೆಚ್ಚ ಕಡಿಮೆ ಆಗುತ್ತೆ. ಸೊ ಚೀನಾ ಚಾರ್ಜಿಂಗ್ ಸ್ಟೇಷನ್ಗಳು ಮತ್ತು ಇ ರೋಡ್ಗಳ ಅಭಿವೃದ್ಧಿಗೆ ದೊಡ್ಡ ಮೊತ್ತದ ಹೂಡಿಕೆಯನ್ನು ಸಹ ಮಾಡಿದೆ. ಫಾರ್ ಎಕ್ಸಾಂಪಲ್, 2010ರಲ್ಲಿ ಚೀನಾ ವಿದ್ಯುತ್ ಕಾರ್ ಉದ್ಯಮಕ್ಕೆ $15 ಬಿಲಿಯನ್ ಅನ್ನು ಒದಗಿಸೋದಾಗಿ ಘೋಷಿಸಿತು. ಆದರೆ 2020 ನಂತರ ಚೀನಾ ಕ್ರಮೇಣ ಈ ರಿಯಾಯಿತಿಯನ್ನು ಕಡಿಮೆ ಮಾಡಿದೆ. ಯಾಕಂದ್ರೆ ಇವಿ ಮಾರುಕಟ್ಟೆ ಈಗ ಸ್ವಾವಲಂಬಿಯಾಗಿದೆ. 2024ರಲ್ಲಿ ಚೀನಾದಲ್ಲಿ 47.9% ಅಷ್ಟು ವಾಹನ ಮಾರಾಟ ಪ್ಲಗ್ ಇನ್ ಎಲೆಕ್ಟ್ರಿಕಲ್ ವಾಹನಗಳದ್ದೇ ಆಗಿತ್ತು. ಸೊ ಇದು ರಿಯಾಯಿತಿ ದರಗಳ ಕಡಿತದ ನಂತರನೂ ಇವಿಗಳ ಬೇಡಿಕೆಯನ್ನು ತೋರಿಸುತ್ತೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಸೊ ಚೀನಾದ ಕಂಪನಿಗಳಾದ BYD auto ಮತ್ತು SAIC ಮೋಟಾರ್ಸ್ಗಳು ಸ್ಥಳೀಯ ಉತ್ಪಾದನೆಯನ್ನು ಉತ್ತೇಜಿಸೋಕೆ ಸರ್ಕಾರದಿಂದ ಗಣನೀಯ ಬೆಂಬಲವನ್ನು ಪಡೆದಿದೆ. ಸೊ ಇದರಿಂದ ಚೀನಾ 2024ರಲ್ಲಿ 12.87 ಮಿಲಿಯನ್ ಪ್ಯಾಸೆಂಜರ್ ಎಲೆಕ್ಟ್ರಿಕ್ ವಾಹನಗಳನ್ನು ಮಾರಾಟ ಮಾಡಿದೆ. ಇದರಲ್ಲಿ 60% BEVs ಮತ್ತು 40% PHEVs ಆಗಿದೆ. ಸೊ ಇವತ್ತು ಈ ಇ ರೋಡ್ ತಂತ್ರಜ್ಞಾನವನ್ನು Sweden, Germany, France, Italy, Israel, China ಹಾಗೂ ಅಮೆರಿಕಾದಂಥ ದೇಶಗಳಲ್ಲಿ ಸಣ್ಣ ಪ್ರಮಾಣದಲ್ಲಿ ನಾವು ಕಾಣಬಹುದು. ಭಾರತದಲ್ಲಿ ಇದು ಇನ್ನೂ ಪ್ರಯೋಗಶಾಲೆಯ ಆವರಣವನ್ನು ದಾಟಿಲ್ಲ. ಇದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್. ಹೌದು, ಇಷ್ಟೊಂದು ಹಣವನ್ನು ತೆತ್ತು ಹೊಸ ಮಾದರಿಯ ರಸ್ತೆಯನ್ನ ತಯಾರಿಸೋರು ಯಾರು? ಈ ರೋಡ್ ತಂತ್ರಜ್ಞಾನ ಭವಿಷ್ಯದಲ್ಲಿ ಇದು ವಾಹನೋದ್ಯಮದಲ್ಲಿ ಕ್ರಾಂತಿಕಾರಕ ಬದಲಾವಣೆಯನ್ನ ತರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.